ಧರ್ಮ ಮಾಡಿದೆ ಎಂದು ನಿನ್ನ ಬಿಡುವುದಿಲ್ಲ ಕೂಡಿಟ್ಟು ಹಣವ ಕಟ್ಟಿದ ಮನೆಯೊಳಗೆ ನಿನಗೆ ಜಾಗವಿಲ್ಲ ನನ್ನವಳೆಂದು ಕೈ ಹಿಡಿದು ತಂದ ಮಡದಿ ನಿನ್ನ ಜೊತೆಗೆ ಬರುವುದಿಲ್ಲ ಮುದ್ದಾಡಿ ಸಾಕಿದ ಮಕ್ಕಳು ನಿನ್ನ ಜೊತೆ ಬರುವರಲ್ಲ ಪಟ್ಟ ಪೇದ ಮಾಂಬರ ವಸ್ತ್ರಗಳು ಪೆಟ್ಟಿಗೆಯಲ್ಲಿ ಕೂಡಿಟ್ಟವಲ್ಲ ಜೀವ ನೀನೋಗುವಾಗ ನಿನ್ನವರ ಕಣ್ಣೀರೊಂದೇ ನೀ ಕಾಣಬೇಕಲ್ಲ

ಆ ದೇಹ ದೇಹ ಪ್ರತಿ ಕ್ಷಣ ನೋಡ್ತೀವಿ ಒಟ್ಟು ಸಾವು ನೋಡ್ತಾನೆ ಇದೀವಿ ಜಗತ್ತಲ್ಲಿ ಒಂದು ದಿವಸ ಕದೆಷ್ಟು ಜನ ಉಡುತಾರೋ ಒಂದಿನ ಕದೇಶ್ ಜನ ಸಾಯ್ತಾರೋ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗೇನು ಹೋಗ್ಲಿಲ್ಲ ಬಂದಾಗ ತರಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗೋದು ಮೂರು ಎಕರೆ ಗದ್ದೆ ತೆಗೆದು ಬಿಡಬೇಕು ನಾ ಸಾಯ್ತಕ್ಕೆ ನಾಲ್ಕು ಮನೆ ಕಟ್ಬಿಡ್ಬೇಕು ನನ್ನ ಮಕ್ಕಳು ಹೆಂಡ್ತಿ ಭಾಳ ಸೇಫ್ಟಿ ಆಗಿದ್ಬಿಡು ಏನ್ ಸೇಫ್ಟಿ ಮಾಡಿಯಪ್ಪ ಏನು ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದರೆ ಅದೇ ಜಮೀನು ಮಾರೆ ನೀನು ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಕೆಟ್ಟೋನಾದರೆ ತಿಥಿ ಅದು ಒಂದು ತಿಂಗಳಿಗೆ ಮೂರು ಸೆಲೆಗೆ ಮೀಟ್ ಮಾಡಿ ಮಡಗ್ತಾನೆ ನೀನೇನು ಸೇಫ್ಟಿ ಮಾಡೋದು ಅವ್ರನ್ನ ನಾನು ಎಲ್ಲರೂ ಸ್ವದ್ರವಾಗಿ ಇಟ್ಬಿಡ್ತೀನಿ ರಾಮನ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಒಳಗೆ ಮಡಿಕ ಕೂತಿದ್ದಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ அவன் ஹீராவண மஹிராவணு அவ்வங்க நம் ஜீவன நூ கூட சேஃப்டி இட்புட்ரு நான் ஆஸ்தி மாட்டுபுட் அல்ல மக்கள் அதுக்கேட்டு ನೋಡಿ ವೆಂಕಟೇಶಣ್ಣ ಕೂಡಿಟ್ರು ಅಣ್ಣ ಅಂತ ಐದ್ ಸಾವಿರ ಕೈ ಕೊಟ್ಟು ಕಳ್ಸಿವಾ ವಸ್ತೊಂದು ಬಟ್ಟೆ ಉಡ್ಸ್ಬಿಟ್ಟು ಅರ್ಧ ಹಾಕ್ಬಿಟ್ಟು ಕಳಿಸಿರುದ್ ನಾವು ಬಿಟ್ಟು ಹೋಗುವಾಗ ಗೇಣು ಬಟ್ಟೆ ಕಾಣದೋ ಒಂದು ಗ್ರಾಮ್ ಚಿನ್ನ ಬಿಡೋದಿಲ್ಲ ದೇಹದ ಮೇಲೆ నమ్మ స్నేహితు నింట్బుట్ మొన్నే హి అాప ఉమేష్ బారో నోడబ్బా నన్న మన హింగోయ్లో నన్న మన మహాలక్ష్మి హంగు నోడో హన్గవళు నోడో బడతన కిత్క తింత్కనో మదే మాట్క బందే నే ఐశ్వర్య ఉక్బుడుత అదే మాకే నాకెక్రై అదే తగండె మూర్ మన కడతాము మళ్ళు మదేమరు కేజీ చిన్న మాడతా ఐదు కేజీ బి మిమ్మరు కారు తే చెర్మేనెల అదనల్ ಅವಳೇ ಮೇಲೆ ಮನೆ ಯಾಕೆ ಮಟವೆ ಯಾಕೆ ಆಸ್ತಿ ಯಾಕೆ ಒಡವೆ ಯಾಕೆ ವಸ್ತ್ರವೇ ಯಾಕೆ ಥೂ ನಂದೊಂದು ಜನ್ಮ ಅಲ್ಲಿ ಅಲ್ಲೊಂದು ಹುಡುಗ ನಿಂತಿದ್ದ ನಟರಾಜ ಬಾಯ್ಲಿ ಅಂದ ಏನಣ್ಣ ಅಂದ ಇದು ಆ ಮೂಗ್ಬಟ್ ಬಿಚ್ಕೊಬಿಟ್ರಪ್ಪ ಬೆಂಕಿಗೆ ಹಾಕಿ ಬಿಟ್ಟರು ಅಂತ ಮನೆ ಮಠ ಏನು ಬೇಡವಂತೆ ಮೂರು ಗ್ರಾಮ್ ಚಿನ್ನ ಬೇಯಿಸ್ಬಿಡ್ತಾರೆ ಅಂತ ಯೋಚನೆ ಬಂದು ಕೂತು ಕೂತ್ಗೆ ಮ್ಯಾಕೆ ನಮ್ಮ ಜೀವನ ಅದಕ್ಕೆ ಮಹನೀಯರು ಜ್ಞಾನಿಗಳು ಹೇಳ್ತಾರೆ ಬಂಧುಗಳೇ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಬರರ ಹತ್ತು ಎಂಟು ಲಕ್ಷ ಗಳಿಸಿ ಮತ್ತೆ ಸಾಲದೆಂದು ಬರರ ಅರ್ಥಕ್ಕಾಗಿ ಆಸೆ ಪಟ್ಟು ನ್ಯಾಯ ಮಾಡುವರೋ ಸುಳ್ಳು ನ್ಯಾಯ ಮಾಡುವರೋ ಬಿದ್ದ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತೆ ಮಾಡಿ ಬರಿದೆ ಬಿದ್ದ ಬೆಳೆಸುದಲ್ಲ ತೆಪ್ಪು ವ್ಯರ್ಥ ಚಿಂತೆ ಮಾಡಿ ಬರಿದೆ ಸತ್ತು ಹೋದ ಮೇಲೆ ಅತಿ ಕ್ಷಣ ನೋಡ್ತೀವಿ ಒಟ್ಟು ಸಾವು ನೋಡ್ತಾನೆ ಇದು ಜಗತ್ತಲ್ಲಿ ಒಂದು ದಿವ್ಸಕ್ಕೆ ಅದೆಷ್ಟು ಜನ ಉಡುತಾರೋ ಒಂದಿನ ಕದೇಶ್ ಜನ ಸಾಯ್ತಾರೋ ಆ ಸತ್ಯ ಗೊತ್ತು ನಮಗೆ ಒತ್ಕಂಡಾಗೇನು ಹೋಗ್ಲಿಲ್ಲ ಬಂದಾಗ ಏನು ತರಲಿಲ್ಲ ಅದ್ರ ಮಧ್ಯೆ ಹಾಳಾದ ಭಾವ ಬಿಡ್ತಿಲ್ಲ ಹೋಗೋದು ಮೂರು ಎಕರೆ ಗದ್ದೆ ತೆಗೆದು ಬಿಡ್ಬೇಕು ನಾ ಸಾಯ್ತಕ್ಕೆ ನಾಲ್ಕು ಮನೆ ಕಟ್ಬಿಡ್ಬೇಕು ನನ್ನ ಮಕ್ಳು ಹೆಂಡ್ತಿ ಭಾಳ ಸೇಫ್ಟಿ ಆಗಿದ್ದು ಬಿಡು ಏನು ಸೇಫ್ಟಿ ಮಾಡಿಯಪ್ಪ ಏನು ಸೇಫ್ಟಿ ಮಾಡ್ತಿ ಬರಬಾರ್ದು ಕಾಯಿಲೆ ಬಂದರೆ ಅದೇ ಜಮೀನು ಮಾರಿ ನಿನ್ನ ಆಸ್ಪತ್ರೆಗೆ ಸೇರಿಸ್ತಾರೆ ಮಗ ಕೆಟ್ಟೋನಾದ್ರೆ ತಿಥಿ ಅದು ಒಂದು ತಿಂಗಳಿಗೆ ಮೂರು ಸೆಲಗ್ರ ಮೀಟ್ ಮಾಡಿ ಬಡಕ್ತಾನೆ ನೀನೇನು ಸೇಫ್ಟಿ ಮಾಡುದು ಅವ್ರನ್ನ ನಾನು ಎಲ್ರು ಸ್ವದ್ರವಾಗಿ ಇಟ್ಬಿಡ್ತೇನೆ ರಾಮನ ಲಕ್ಷ್ಮಣನ್ನು ರಾಮನ್ನು ಬಾಲದ ಕೋಟೆ ಮಡಿಕ ಕೂತಿದ್ನಂತೆ ಆಂಜನೇಯ ನಾನು ರಕ್ಷಣೆ ಮಾಡಿಬಿಡ್ತೀನಿ ರಾಮನ್ನ ಅಂತ ಅವನ ಅಹಿರಾವಣ ಮಹಿರಾವಣ ಬಂದು ನೆಲ್ದೆಲ್ಲ ಕೊರ್ಕೊಂಡು ಓದ್ಕೊಂಡು ಹೊಂಟೋಗ್ಬಿಟ್ಟ ಅವರ ಹಂಗೆ ನಮ್ಮ ಜೀವನ ನಾವ್ಯಾರನ್ನೂ ಕೂಡ ನಾ ಸೇಫ್ಟಿ ಮಾಡಿ ಇಟ್ಬಿಟ್ರು ನಾನು ಆಸ್ತಿ ಮಾಡಿ ಇಟ್ಬಿಟ್ರಲ್ಲ ನನ್ನ ಮಕ್ಕಳು ಚೆನ್ನಾಗಿ ಅದಕ್ಕೆ ಹುಟ್ಟು ತೇನು ತರಲಿಲ್ಲ ಸಾಯು ತೇನು ವೈರಲಿಲ್ಲ ಸುಟ್ಟು ಸುಟ್ಟು ಸುನ್ನಾದರಳು ಐಿತಿ ದೇಹ ಐಿತಿ ದೇಹ ಒತ್ತೆ ಬಲು ಕೆಟ್ಟ ತೆಂದೆ ಎಷ್ಟು ಕಷ್ಟ ಪಟ್ಟೆಪ್ಪಾಡಿ ಒತ್ತೆ ಬಲು ಕೆಟ್ಟ ಎಷ್ಟು ಕಷ್ಟ ನೋಡಿ ವೆಂಕಟೇಶಣ್ಣ ಕೂಡಿಟ್ರು ಅಣ್ಣ ಅಂತ ಐದ್ ಸಾವಿರ ಕೈ ಕೊಟ್ಟು ಕಳಿಸಿವ ಹೊಸೊಂದ್ ಬಟ್ಟೆ ಉಡ್ಸ್ಬಿಟ್ಟು ಅರ್ಧ ಹಾಕ್ಬಿಟ್ಟು ಕಳಿಸಿಡುದ್ ನಾವು ಬಿಟ್ಟು ಹೋಗುವಾಗ ಗೇನು ಬಟ್ಟೆ ಕಾಣದೋ ಒಂದು ಗ್ರಾಮ್ ಚಿನ್ನ ಬಿಡುದಿಲ್ಲ ದೇಹದ ಮೇಲೆ ನಮ್ಮ ಸ್ನೇಹಿತ ನೆಂಟಿ ತಿರೋಗ್ಬಿಟ್ಟಿಲ್ವ ಮೊನ್ನೆ ಹೋಗಿದ್ದೆ ಅಳ್ತ ಬಾಪಾ ಉಮೇಶ್ ಬಾರೋ ನೋಡಪ್ಪ ನನ್ ಮನೆ ಹಿಂಗಾಗೋಯ್ತಲ್ಲೋ none of my name is malaka